ಹಲ್ಲೆಗೆ ಒಳಪಟ್ಟಂತಹ ಸಂತ್ರಸ್ತರ ವಿರುದ್ಧ ಮಾತಾಡಿದ್ದಾನೆ. ಅಂದರೆ ಅಲ್ಲಿ ಧರ್ಮದೇಟು ಬಿತ್ತಂತೆ, ಧರ್ಮಸ್ಥಳದ ಅನುಯಾಯಿಗಳಿಂದ ಧರ್ಮದೇಟು ಬಿತ್ತು ಅನ್ನುವಂತಹ ಪ್ರಸಾರವನ್ನು ಮಾಡಿದ್ದ. ಸೊ ಈ ಒಂದು ವಿಚಾರವಾಗಿ ಅಜಿತ್ ಹನುಮಕ್ಕನವರು ಮತ್ತೆ ಆ ಒಂದು ರಿಪೋರ್ಟರ್ ಮೇಲೆ ಇವಾಗ ಎಫ್ I R ದಾಖಲಾಗಿರುವಂಥದ್ದು. ಇವೆಲ್ಲದರ ನಡುವೆ ಆ ಒಂದು ಸುಳ್ಳನ್ನು ತನ್ನ ಮಾಧ್ಯಮದ ಮುಖಾಂತರ ಬಿಡ್ತಾನೆ. ತಾನೇನು ರಾಕೇಶ್ ಶೆಟ್ಟಿಗೆ ಸ್ವಲ್ಪವೂ ಕಡಿಮೆ ಇಲ್ಲ, ತಾನು ಆತನಂತೆ ಅಂತ ಹೇಳ್ಕೊಂಡಿದ್ದಾನೆ. ಸುವರ್ಣ ಚಾನೆಲ್ ಎನ್ನುವಂತಹ ನಾಲಾಯಕ್ ನಾಮರ್ದ ನಿನ್ನೆ ಆ ಒಂದು ಚಾನೆಲಲ್ಲಿ ಏನು ಹೇಳ್ತಾನೆ ಅಂದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸಂಗಡಿಗರಿಂದ ಸುವರ್ಣ ಚಾನೆಲ್ ಪತ್ರಕರ್ತರ ಮೇಲೆ, ರಿಪೋರ್ಟರ್ಗಳ ಮೇಲೆ ಹಲ್ಲೆ ಎನ್ನುವಂತಹ ಪೊಳ್ಳು ಸುದ್ದಿಯನ್ನ, ಸುಳ್ಳು ಸುದ್ದಿಯನ್ನ ಬಿತ್ತರಿಸ್ತಾನೆ. ಅಜಿತ್ ಎನ್ನುವಂತವ ಜೈನ ವ್ಯಕ್ತಿಯಾಗಿದ್ದು ಆತ ತನ್ನ ಜೈನ ಬಸದಿಯನ್ನ ಸಂರಕ್ಷಣೆ ಮಾಡೋಕ್ಕೋಸ್ಕರ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದ್ದಾನೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನೆನ್ನೆ ಧರ್ಮಸ್ಥಳದ ಪಾಂಗಳದಲ್ಲಿ ನಡೆದಂತಹ ದೊಡ್ಡ ಸಂಚು, ಷಡ್ಯಂತ್ರ, ಹಲ್ಲೆ, ಮಾರಣಾಂತಿಕವಾಗಿ ಕೊಲೆಗೆ ಪ್ರಯತ್ನ ಇವೆಲ್ಲವನ್ನ ನೀವು ನೋಡಿರ್ತೀರಾ. ಇದರಿಂದಾಗಿ ಮಾಧ್ಯಮದ ಪ್ರವರ್ತಕರು ಅಂದರೆ ಯೂಟ್ಯೂಬ್ ಮಿತ್ರರ ಮೇಲೆ, ಮೂರು ಮಂದಿಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆದಿತ್ತು. ಈ ಒಂದು ವಿಚಾರವಾಗಿ ನಿನ್ನೆ ಪ್ರಕ್ಷುಬ್ಧ ಪರಿಸ್ಥಿತಿ ನಿನ್ನೆ ಧರ್ಮಸ್ಥಳದಲ್ಲಿ ನಿರ್ಮಾಣ ಆಗಿತ್ತು. ಆ ಒಂದು ಆಸ್ಪತ್ರೆಯ ವಠಾರದಲ್ಲಿ ಎಲ್ಲ ಜನ ಸೇರ್ಕೊಂಡಿದ್ರು, ಸೌಜನ್ಯ ಹೋರಾಟಗಾರರು, ಪರ ವಿರೋಧಿಗಳು ಎಲ್ಲರೂ ಸೇರ್ಕೊಂಡಿದ್ರು. ಆ ಒಂದು ಇಶ್ಯೂ ನಡೀತಾ ಇರುವಾಗಲೇ ಸುವರ್ಣ ಚಾನೆಲ್ ಎನ್ನುವಂತಹ ನಾಲಾಯಕ್ ನಾಮರ್ದ ನಿನ್ನೆ ಆ ಒಂದು ಚಾನೆಲಲ್ಲಿ ಏನು ಹೇಳ್ತಾನೆ ಅಂದರೆ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸಂಗಡಿಗರಿಂದ ಸುವರ್ಣ ಚಾನೆಲ್ ಪತ್ರಕರ್ತರ ಮೇಲೆ, ರಿಪೋರ್ಟರ್ಗಳ ಮೇಲೆ ಹಲ್ಲೆ ಎನ್ನುವಂತಹ ಪೊಳ್ಳು ಸುದ್ದಿಯನ್ನ, ಸುಳ್ಳು ಸುದ್ದಿಯನ್ನ ಬಿತ್ತರಿಸ್ತಾನೆ. ರಾಜ್ಯವೇ ಎದುರು ನೋಡ್ತಾ ಇದ್ದಂತಹ ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ಹಲವು ತಿರುವುಮುರುವುಗಳು ಸಂಭವಿಸ್ತಾ ಇರುವಾಗಲೇ ಇಂತಹ ಒಂದು ಸುಳ್ಳನ್ನ ಬಿಟ್ಟಿದ್ದಾನೆ. ದೃಕ್ಸಾಕ್ಷಿಯಾಗಿ ಅಲ್ಲಿ ಆ ಒಂದು ರಿಪೋರ್ಟರ್ ಹತ್ರ ಮಾತಾಡ್ತಾ ಇರುವ ಸಂದರ್ಭದಲ್ಲೇ ಲೈವ್ ಆಗಿ ವಿಡಿಯೋ ಹಿಡ್ಕೊಂಡು ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಇದ್ದಾರೆ, ಗ್ರಾಮಸ್ಥರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವೆಲ್ಲದರ ನಡುವೆ ದೊಡ್ಡ ಒಂದು ಸುಳ್ಳನ್ನು ಹೇಳ್ತಾನೆ. ಆ ಸುಳ್ಳಿನ ನಡುವೆ ಆ ರಿಪೋರ್ಟರ್ನ ಭೇಟಿಯಾಗಿ ಮಾತಾಡಿಸುವಂತಹ ಪ್ರಯತ್ನಗಳು ಆಗುತ್ತೆ. ಇವೆಲ್ಲದರ ನಡುವೆ ಆ ಒಂದು ಸುಳ್ಳನ್ನು ತನ್ನ ಮಾಧ್ಯಮದ ಮುಖಾಂತರ ಬಿಡ್ತಾನೆ. ತಾನೇನು ರಾಕೇಶ್ ಶೆಟ್ಟಿಗೆ ಸ್ವಲ್ಪವೂ ಕಡಿಮೆ ಇಲ್ಲ, ತಾನು ಆತನಂತೆ ಅಂತ ಹೇಳ್ಕೊಂಡಿದ್ದಾನೆ. ಆತನ ವಿಚಾರಗಳು, ವಿಡಿಯೋಗಳು ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಆಗಿದ್ದು. ಹೆಣ್ಣು ಹೆಂಡ ಎನ್ನುವಂತಹ ವಿಚಾರದಲ್ಲಿ ಆತ ಏನು ಪಾನಮತ್ತಾಗಿ ಕುಡಿದು ರೋಡ್ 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 ರೋಮಿಯೋ ಥರ ಅಲೆತಾ ಇದ್ದದನ್ನು ಯಾರೂ ಮರ್ತಿಲ್ಲ. ಸೊ ಈ ಒಂದು ವ್ಯಕ್ತಿ ಇವತ್ತು ಸುವರ್ಣ ಚಾನೆಲ್ನಲ್ಲಿ ಕೂತ್ಕೊಂಡು ಬೇಕಾಬಿಟ್ಟಿ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ, ಈ ಒಂದು ಏನು ಹಲ್ಲೆಗೆ ಒಳಪಟ್ಟಂತಹ ಸಂತ್ರಸ್ತರ ವಿರುದ್ಧ ಮಾತಾಡಿದ್ದಾನೆ. ಅಂದರೆ ಅಲ್ಲಿ ಧರ್ಮದೇಟು ಬಿತ್ತಂತೆ, ಧರ್ಮಸ್ಥಳದ ಅನುಯಾಯಿಗಳಿಂದ ಧರ್ಮದೇಟು ಬಿತ್ತು ಅನ್ನುವಂತಹ ಪ್ರಸಾರವನ್ನು ಮಾಡಿದ್ದ. ಸೊ ಈ ಒಂದು ವಿಚಾರವಾಗಿ ಅಜಿತ್ ಹನುಮಕ್ಕನವರು ಮತ್ತೆ ಆ ಒಂದು ರಿಪೋರ್ಟರ್ ಮೇಲೆ ಇವಾಗ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಆ ಒಂದು ಎಫ್ ಐ ಆರ್ನಲ್ಲಿ ಏನು ದೂರುದಾರ ಏನು ದೂರನ್ನು ಕೊಟ್ಟಿದ್ದಾನೆ ಅನ್ನೋದನ್ನು ನಾವು ಮೊದಲು ಗಮನಿಸ್ತಾ ಹೋಗೋಣ. ಆಮೇಲೆ ಎಫ್ ಐ ಆರ್ ಕಾಪಿನ ನಾವು ಗಮನಿಸ್ತಾ ಹೋಗೋಣ. ಮೊದಲು ಠಾಣಾಧಿಕಾರಿ ಬೆಳ್ತಂಗಡಿ ಪೊಲೀಸ್ ಠಾಣೆ ಅವರಿಗೆ ಗಣೇಶ್ ಶೆಟ್ಟಿ ಅವರು, ಉಜಿರೆಯ ಗಣೇಶ್ ಶೆಟ್ಟಿ ಅವರು ದೂರನ್ನು ದಾಖಲಿಸುವಂಥದ್ದು. ವಿಷಯ: ಅವ್ಯಾಚ್ಯವಾಗಿ ನಿಂದಿಸಿದ ಸುವರ್ಣ ಚಾನೆಲ್ ಸ್ಥಳೀಯ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಮತ್ತು ಸುಳ್ಳು ಸುದ್ದಿ ಪ್ರಸಾರ ಮಾಡಿದ ಸುವರ್ಣ ಚಾನೆಲ್ನ ಆ್ಯಂಕರ್ ಅಜಿತ್ ಹನುಮಕ್ಕನವರ್ ಮತ್ತೊಬ್ಬ ಮಹಿಳಾ ಆ್ಯಂಕರ್. ಸುವರ್ಣ ಚಾನೆಲ್ ವಾಹಿನಿ ಮೇಲೆ ಸುಳ್ಳು ಸುದ್ದಿ ಪ್ರಸಾರ ಮಾಡಿ ಸಮಾಜದಲ್ಲಿ ಗಲಭೆ ಆತಂಕ ಸೃಷ್ಟಿಸಿದ ಕಾರಣಕ್ಕೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅಂತ ದೂರು ಕೊಟ್ಟಿರುವಂಥದ್ದು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಂದು ಅಂದರೆ ನಿನ್ನೆ ದಿವಸ ದಿನಾಂಕ ಆರು ಬುಧವಾರ ಮಧ್ಯಾಹ್ನ ಧರ್ಮಸ್ಥಳ ಸಮೀಪ ಪಾಂಗಳ ರಸ್ತೆಯಲ್ಲಿ ಧರ್ಮ ಎಂದು ಕರೆಯಲಾಗುವಂತಹ ವೀರೇಂದ್ರ ಹೆಗ್ಡೆ, ಅಂದರೆ ಧರ್ಮಾಧಿಕಾರಿ ಅಂತ ಕರೆಯಲಾಗುವಂತಹ ವೀರೇಂದ್ರ ಹೆಗ್ಡೆ ಅವರ ಹರ್ಷೇಂದ್ರ ಕುಮಾರ್ ಡಿ ಹಾಗೂ ಧನಕೀರ್ತಿ ಚಂದನ್ ಕಾಮತ್ ಮತ್ತು ಇತರರು ಮಾಧ್ಯಮದವರ ಮೇಲೆ ನಾಲ್ಕು ಜ ಮಾಧ್ಯಮದ ನಾಲ್ಕು ಜನರ ಮೇಲೆ ಗಂಭೀರವಾಗಿ ಹಲ್ಲೆಯನ್ನು ಮಾಡಿದ್ದು, ಇನ್ನು ಉಳಿದ ರೌಡಿಗಳು ವೀರೇಂದ್ರ ಹೆಗ್ಗಡೆ ನಾವೆಲ್ಲರೂ ಉಳಿಸಬೇಕು, ಎಸ್ ಐ ಟಿ ತನಿಖೆ ನಡೆಯಬೇಕು, ಅದರ ರಕ್ಷಣೆಗೆ ನಿಲ್ಲಬೇಕು, ಇಲ್ಲವಾದರೆ ಪರಮಪೂಜ್ಯ ಕಾವಂದರು ಜೈಲಿಗೆ ಹೋಗುವುದು ನಿಶ್ಚಿತ ಅಂತ ಕೂಗಾಡುತ್ತಾ ಮಾಧ್ಯಮದವರ ಸಹಾಯಕ್ಕೆ ಬಂದ ನನ್ನ ಭಾವನವರಾದ ಶ್ರೀ ಪ್ರಮೋದ್ ಕುಮಾರ್ ಪುಣ್ಯಾಲು, ನಾನು ಗಣೇಶ್ ಶೆಟ್ಟಿ ತಂದೆ ಮಹಾಬಲ ಶೆಟ್ಟಿ ಜಾತಿ. ಸೊ ಇವು ಆ ಒಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಹಲ್ಲೆ ನಡೆಸಲಿಕ್ಕೆ ಹೋಗ್ತಾರೆ. ಮತ್ತು ತನು ಶೆಟ್ಟಿ, ವಿಠಲ್ ಗೌಡ, ಸೌಜನ್ಯ ಸೋದರ ಮಾವ ಹಾಗೂ ಇತರರ ಮೇಲೆ ವೀರೇಂದ್ರ ಹೆಗ್ಡೆ ಬೆಂಬಲಿಗರು ಕಲ್ಲು ತೂರಾಟ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನನ್ನ ಭಾವನವರಾದ ಪ್ರಮೋದ್ ಕುಮಾರ್ ಶೆಟ್ಟಿ ಅವರಿಗೆ ತಲೆಗೆ ಕಲ್ಲಿನಿಂದ ಬಲವಾದ ಏಟು ಬಿದ್ದು ರಕ್ತ ಗಾಯ ಆಗಿರುತ್ತದೆ. ಆಗ ಈ ಹಿಂದೆ ಏಟು ಬಿದ್ದು ಗಾಯದಿಂದ ನರಳ್ತಾ ಇದ್ದ ಮಾಧ್ಯಮದ ವರದಿಗಾರ ಸಂತೋಷ್ ಕುಮಾರ್, ಸಂಚೋರಿ ಸ್ಟುಡಿಯೋದವನು, ಅಜಯ್ ಅಂಚನ್, ಕುಡ್ಲಾ ರಾಂಪೇಜ್ ಅವರು, ಅಭಿಷೇಕ್ ಯುನೈಟೆಡ್ ಮೀಡಿಯಾ ಹಾಗೂ ಅಜಯ್ ಕ್ಯಾಮರಾಮ್ಯಾನ್ ಸುಹಾನ್ ಪೂಜಾರಿ ಕೂಡ ಗಾಯಗೊಂಡಿದ್ದಾರೆ. ಇವರೆಲ್ಲರನ್ನ ಉಜಿರೆಯ ಬೆನಕ ಆಸ್ಪತ್ರೆಗೆ ವಾಹನದಲ್ಲಿ ಕರೆತಂದು ದಾಖಲಿಸಿದ್ದೆವು. ಈ ಸಂದರ್ಭದಲ್ಲಿ ವಿಷಯ ತಿಳಿದು ಆತಂಕಕ್ಕೆ ಒಳಗಾಗಿ ನಮ್ಮ ಸಂಬಂಧಿಕರು, ಸೌಜನ್ಯ ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಗೂ ಗಿರೀಶ್ ಮಟ್ಟಣ್ಣವರು ಹಾಗೂ ಸಂಘಟಕರು ಅಲ್ಲಿ ಬಂದಿದ್ದರು. ಗಾಯಾಳುಗಳ ಸ್ಥಿತಿ ಅರಿತುಕೊಳ್ಳಲು ಮತ್ತು ಊಟ ಉಪಚಾರದ ಕಾಳಜಿಯಿಂದ ಆಸ್ಪತ್ರೆಗೆ ಅವರು ಬಂದಿರುತ್ತಾರೆ. ಅಂದಾಜು ಏಳು ಮೂವತ್ತರ ಸುಮಾರಿಗೆ ಸುವರ್ಣ ಚಾ ನ್ಯೂಸ್ ಎನ್ನುವಂತಹ ಚಾನೆಲ್ನ ವಾ ರಿಪೋರ್ಟರ್ ಮೈಕ್ ಮತ್ತು ಕ್ಯಾಮರಾ ಹಿಡಿದುಕೊಂಡು ಇಬ್ಬರು ವ್ಯಕ್ತಿಗಳು ನೇರವಾಗಿ ಆಸ್ಪತ್ರೆಯ ಮುಖ್ಯ ದ್ವಾರದ ಎದುರಿನಿಂದ ಬರ್ತಾ ಇದ್ರು.
ಗಿರೀಶ್ ಮಟ್ಟಣ್ಣವರು ಅವರನ್ನು ಅಡ್ಡಗಟ್ಟಿ, ಸರ್ ನೀವು ನಮಗೆ ಗಿರೀಶ್ ಮಟ್ಟಣ್ಣವರನ್ನು ಅಡ್ಡಗಟ್ಟಿ ನಮಗೆ ಒಂದು ಬೈಟ್ ಕೊಡಿ ಅಂದರು. ಗಿರೀಶ್ ಮಟ್ಟಣ್ಣವರು, ನೋಡಿ ಇದು ಆಸ್ಪತ್ರೆ ಆವರಣ, ಇಲ್ಲಿ ಸಾಕಷ್ಟು ಜನರಿದ್ದಾರೆ, ನಿಮ್ಮ ಸುವರ್ಣ ಚಾನೆಲ್ನ ಅಜಿತ್ ಜೈನ್ ಸುಳ್ಳು ಪ್ರಸಾರ ಮಾಡಿ ಧರ್ಮಸ್ಥಳದ ಅತ್ಯಾಚಾರಿಗಳ ವೀರೇಂದ್ರ ಜೈನ್ ರಕ್ಷಣೆ ಮಾಡ್ತಾ ಇದ್ದಾರೆ, ಜನರು ಆಕ್ರೋಶಗೊಳ್ಳುತ್ತಾರೆ, ಇಲ್ಲಿ ಯಾವುದೇ ಬೈಟ್ ಬೇಡ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ವಿನಂತಿಸಿಕೊಂಡರು. ಆಸ್ಪತ್ರೆಯ ಸಿಬ್ಬಂದಿಗಳು ಕೂಡ ಸುವರ್ಣ ಚಾನೆಲ್ನ ವರದಿಗಾರರಿಗೆ ಒಳಗಡೆ ಬರಬೇಡಿ, ಇದು ಆಸ್ಪತ್ರೆ ಒಳಗಡೆ ಬರಬೇಡಿ ಅಂತ ರೋಗಿಗಳಿಗೆ ತೊಂದರೆ ಆಗುತ್ತೆ ಅಂತ ವಿನಂತಿ ಕೂಡ ಮಾಡಿಕೊಂಡ್ರು. ಆದರೆ ಅದು ಯಾವುದನ್ನು ಲೆಕ್ಕಿಸದೆ ಸುವರ್ಣ ಚಾನೆಲ್ನ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಒಳಗೆ ನುಗ್ಗಲು ಪ್ರಯತ್ನಿಸಿದರು. ಆಗ ಅವರ ವರ್ತನೆಯಿಂದ ಅಸಮಾಧಾನಗೊಂಡ ಅಲ್ಲಿದ್ದ ಕೆಲವರು ಅಜಿತ್ ಜೈನ್ ಕಡೆಯವರು ಅತ್ಯಾಚಾರಿಗಳ ಪರವಾಗಿ ವರದಿ ಮಾಡುವ ಚಾನೆಲ್ ಅವರು ಒಳಗಡೆ ನುಗ್ಗಿ ಗಾಯವಾಗಿದ್ದ ಹಾಗೂ ಚಿಕಿತ್ಸೆ ಪಡೆಯಲು ಮಾಧ್ಯಮ ಹಾಗೂ ನನ್ನ ಭಾವನವರಿಗೆ ತೊಂದರೆ ಕೊಟ್ಟು ವಿಡಿಯೋ ಮಾಡಿ ಚಿಕಿತ್ಸೆಗೆ ಅಡ್ಡಿಪಡಿಸಬಹುದೆಂದು ಅಲ್ಲಿಯ ಕರ್ತವ್ಯ ನಿರತ ಪೊಲೀಸರಿಗೆ ಆಗ್ರಹವನ್ನು ವ್ಯಕ್ತಪಡಿಸ್ತಾರೆ. ಆಗ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಇವರನ್ನು ಬೋಳಿ ಮಕ್ಕಳು, ಬ್ಯಾವರ್ಸಿಗಳು ಅಂತ ಅವ್ಯಾಚ್ಯವಾಗಿ ನಿಂದಿಸುತ್ತಾ ಅಲ್ಲಿದ್ದ ಸೌಜನ್ಯ ಹೋರಾಟಗಾರ ಮಹೇಶ್ ಶೆಟ್ಟಿ ಹಾಗೂ ಸಂಗಡಿಗರನ್ನು ತಳ್ಳಲು ಪ್ರಯತ್ನಿಸಿದರು. ಆಗ ಪೊಲೀಸರ ಸಮ್ಮುಖದಲ್ಲಿ ತಳ್ಳಾಟ ಶುರುವಾಯಿತು. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರು ಮಧ್ಯಪ್ರವೇಶಿಸಿ ಸುವರ್ಣ ಚಾನೆಲ್ನ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಇವರಿಗೆ ರಕ್ಷಣೆ ಒದಗಿಸಿ ಆಸ್ಪತ್ರೆಯ ಒಳಗಡೆ ಕಳುಹಿಸಿ ಅಸಮಾಧಾನಗೊಂಡ ಸೌಜನ್ಯ ನ್ಯಾಯಪರ ಹೋರಾಟಗಾರರನ್ನು ಶಾಂತಿಯಿಂದ ಇದ್ದು ಸಹಕರಿಸಲು ವಿನಂತಿಸಿಕೊಂಡರು. ಆದರೆ ಸುವರ್ಣ ಚಾನೆಲ್ ವರದಿಗಾರರು ಸುಮ್ಮನಿರದೆ ವರದಿ ಮಾಡುತ್ತೇನೆ ಎಂದು ದೂರವಾಣಿ ಕರೆ ಮಾಡಿ ಆವೇಶದಿಂದ ಮಾತಾಡ್ತಾ ಇದ್ದರು. ಅದಾಗಿ ಕೆಲವೇ ನಿಮಿಷಗಳಲ್ಲಿ ಸುವರ್ಣ ವಾಹಿನಿಯಲ್ಲಿ ಅಜಿತ್ ಹನುಮಕ್ಕನವರ್ ಅಂದರೆ ಅಜಿತ್ ಜೈನ್ ಎಂಬಾತ ನ್ಯೂಸ್ ಆ್ಯಂಕರ್ ಎನ್ನುವ ವ್ಯಕ್ತಿ ಸುವರ್ಣ ಚಾನೆಲ್ ವರದಿಗಾರರ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿಯಿಂದ ಹಲ್ಲೆ ಅಂತ ಸುಳ್ಳು ಸುದ್ದಿ ಪ್ರಸಾರ ಮಾಡಲು ಪ್ರಾರಂಭಿಸಿದ್ದಾರೆ. ಅವರನ್ನು ಅಲ್ಲಿದ್ದ ಅನೇಕ ಜನರು ಗಮನಿಸಿ ಅಸಮಾಧಾನಗೊಂಡಿರುತ್ತಾರೆ ಮತ್ತು ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದರಿಂದ ಇಂತಹ ಅತ್ಯಾಚಾರಿಗಳನ್ನು ರಕ್ಷಿಸುವ ಚಾನೆಲ್ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿರುತ್ತಾರೆ. ಹೀಗಾಗಿ ನನ್ನ ಹಾಗೂ ಇತರರ ಮೇಲೆ ಅವ್ಯಾಚವಾಗಿ ನಿಂದಿಸಿದ ಸುವರ್ಣ ಚಾನೆಲ್ ವರದಿಗಾರರು ಹಾಗೂ ಘಟನೆ ಕುರಿತು ಸುಳ್ಳು ಪ್ರಸಾರ ಮಾಡಿ ಜನರಲ್ಲಿ ಉದ್ವೇಗದ ಭಾವನೆ ಮೂಡಿಸಿದ ಇವರ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ ಅಂತ ದೂರನ್ನು ನೀಡಿದ್ದಾರೆ ಗಣೇಶ್ ಶೆಟ್ಟಿ ಅವರು. ಓಕೆ, ನಿನ್ನೆ ದಿವಸ ಒಂದು ದೂರನ್ನು ನೀಡಿರುವಂಥ ಇದು ದೂರಿನ ಪ್ರತಿ ನೀವು ಒಂದು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ ನೋಡಿ. ಠಾಣಾಧಿಕಾರಿ ಬೆಳ್ತಂಗಡಿ ಪೊಲೀಸ್ ಠಾಣೆ ಅವರು ಸಹಿ ಕೂಡ ಹಾಕಿದ್ದಾರೆ. ಓಕೆ, ಇನ್ನು ಬರುವಂಥದ್ದು ನಮ್ಮ F I R copy. F I R ಕಾಪಿಯಲ್ಲಿ ಏನೇನಿದೆ?
ಓಕೆ, ನಿನ್ನೆ ದಿವಸ ದೂರನ್ನು ದಾಖಲಿಸಿದ್ರು, ಆದರೆ ಇವತ್ತು ಬೆಳಗ್ಗೆ ಎಫ್ I R ದಾಖಲಾಗಿದೆ. ಸುವರ್ಣ ಚಾನೆಲ್ನ ಆ್ಯಂಕರ್ ಅಜಿತ್ ಜೈನ್ ವಿರುದ್ಧ ಅಜಿತ್ ಹನುಮಕ್ಕನವರೇನಿದ್ದಾನೆ, ಓಕೆ, ಹಲವು ಮಾಧ್ಯಮ ಮಾಧ್ಯಮಗಳ ಮುಖಾಂತರ ಹಿಂದೂ ಮುಸ್ಲಿಂ ಎನ್ನುವಂತಹ ಭೇದ ಭಾವ ಮಾಡಿ ಅಲ್ಲಿ ಧರ್ಮ ದಂಗಲ್ ಸೃಷ್ಟಿ ಮಾಡ್ತಾ ಇದ್ದಂತಹ ಓರ್ವ ನಾರದಾಯಿತ. ಓಕೆ, ಆತ ಇವಾಗ ಆತನ ಧರ್ಮ ಯಾವುದು ಅಂತ ಕೇಳಿದರೆ ಆತನಿಗೆ ಗೊತ್ತಿಲ್ಲ. ಆತ ಓರ್ವ ಜೈನ. ಹಿಂದೂ ಸಮಾಜವನ್ನು ಮತ್ತು ಇನ್ನಿತರ ಧರ್ಮಗಳನ್ನು ಎತ್ತಿಕಟ್ಟಿ ಆತ ತನ್ನ ಬೇಳೆಯನ್ನು ಬೇಯಿಸ್ಕೋತಾ ಇದ್ದ. ಆತನ ವಿರುದ್ಧ ಇವಾಗ F I L F I R ದಾಖಲಾಗಿರುವಂಥದ್ದು. F I R ಅನ್ನು ನಾವು ಗಮನಿಸ್ತಾ ಹೋದರೆ ಗಣೇಶ್ ಶೆಟ್ಟಿ ಎಂಬವರ ದೂರದ ಆ ಒಂದು ದೂರನ ಪ್ರತಿಯನ್ನು ನೋಡಿರ್ತೀರ. ಆ ಒಂದು ದೂರಿನ ಅನ್ವಯ ಇವಾಗ ಪ್ರಕರಣ ದಾಖಲಾಗಿರುವಂಥದ್ದು, ಎಫ್ I R ದಾಖಲಾಗಿರುವಂಥದ್ದು. F I ಆರ್ನಲ್ಲಿ ಈ ಒಂದು ವಿಚಾರವಾಗಿ ಇಲ್ಲಿ ಆ್ಯಡ್ ಆದಂತಹ ವಿಚಾರಗಳು, ಪ್ರಥಮ ವರ್ತಮಾನ ವರದಿಗಳ ವಿವರಗಳು. ಈ ಪ್ರಕರಣದ ಸಾರಾಂಶವೇನೆಂದರೆ, ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತ ಐದರಂದು ಧರ್ಮಸ್ಥಳದ ಸಮೀಪ ಪಾಂಗಳದಲ್ಲಿ ಹಲ್ಲೆಗೊಳಗಾದ ಫಿರ್ಯಾದಿಯ ಭಾವ ಪ್ರಮೋದ್, ಸಂಚಾರಿ ಸ್ಟುಡಿಯೋ ವರದಿಗಾರ ಸಂತೋಷ್ ಕುಮಾರ್, ಕುಡ್ಲಾ ರಾಂಪೇಜ್ ವರದಿಗಾರ ಅಜಯ್ ಅಂಚನ್, ಯುನೈಟೆಡ್ ಮೀಡಿಯಾ ವರದಿಗಾರ ಅಭಿಷೇಕ್ ಹಾಗೂ ಕ್ಯಾಮರಾಮ್ಯಾನ್ ಅಜಯ್ ರವರನ್ನ ಫಿರ್ಯಾದಿದಾರರು ಚಿಕಿತ್ಸೆಯ ಬಗ್ಗೆ ಉಜಿರೆ ಬೆನಕ ಆಸ್ಪತ್ರೆಗೆ ವಾಹನವೊಂದರಲ್ಲಿ ಕರೆತಂದಿದ್ದು, ಈ ಸಮಯ ಸುಮಾರು ಏಳು ಮೂವತ್ತು ಗಂಟೆಗೆ ಗಾಯಾಳುಗಳ ಸ್ಥಿತಿ ಅರಿತುಕೊಳ್ಳುವರೆ ಪಾ ಆಸ್ಪತ್ರೆಗೆ ಬಂದ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರವರನ್ನು ನ್ಯೂ ಸುವರ್ಣ ನ್ಯೂಸ್ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ತಡೆದು ನಿಲ್ಲಿಸಿ ಬೈಟ್ ಕೊಡಿ ಅಂದಾಗ ಗಿರೀಶ್ ಮಟ್ಟಣ್ಣವರು, ನೋಡಿ ಇದು ಆಸ್ಪತ್ರೆಯ ಆವರಣ, ಇಲ್ಲಿ ಸಾಕಷ್ಟು ಜನರಿದ್ದಾರೆ, ನಿಮ್ಮ ಸುವರ್ಣ ಚಾನೆಲ್ನ ಅಜಿತ್ ಜೈನ್ ಸುಳ್ಳು ಪ್ರಸಾರ ಮಾಡಿ ಧರ್ಮಸ್ಥಳ ಅತ್ಯಾಚಾರಿಗಳ ವೀರೇಂದ್ರ ಜೈನ್ ರಕ್ಷಣೆ ಮಾಡಿರುತ್ತಾರೆ. ನೋಡಿ, ದೂರುದಾರ ಯಾವ ರೀತಿಯಲ್ಲಿ ಕೊಟ್ಟಿದ್ದಾನೆ ಅದೇ ರೀತಿಯಲ್ಲಿ ಎಫ್ I R ದಾಖಲಾಗಿದೆ. ಓಕೆ, ಜನ ಆಕ್ರೋಶಗೊಳ್ಳುತ್ತಾರೆ, ಇಲ್ಲಿ ಯಾವುದೇ ಬೈಟ್ ಬೇಡ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ವಿನಂತಿಸಿಕೊಂಡರು. ಅದನ್ನು ಲೆಕ್ಕಿಸದೆ ಸುವರ್ಣ ಚಾನೆಲ್ನ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಒಳಗೆ ನುಗ್ಗಲು ಯತ್ನಿಸಿದ್ದು, ಆಗ ಅವರ ವರ್ತನೆಯಿಂದ ಅಸಮಾಧಾನಗೊಂಡ ಅಲ್ಲಿದ್ದ ಕೆಲವರು, ಅಂದರೆ ಸೌಜನ್ಯ ಪರ ಹೋರಾಟಗಾರರು, ಅಜಿತ್ ಜೈನ್ ಮತ್ತು ಅತ್ಯಾಚಾರಿಗಳ ಪರವಾಗಿ ವರದಿ ಮಾಡುವ ಚಾನೆಲ್ನವರು ಆಸ್ಪತ್ರೆಯ ಒಳಗಡೆ ನುಗ್ಗಿ ಗಾಯಗೊಂಡಿದ್ದ ಮಾಧ್ಯಮ ಹಾಗೂ ಫಿರ್ಯಾದಿದಾರರ ಭಾವನೆಗಳಿಗೆ ತೊಂದರೆ ಕೊಡಬಹುದು ಅಂತ ಪೊಲೀಸ್ ಆಗ್ರಹ ಮಾಡಿದ ಪೊಲೀಸರಿಗೆ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಆಗ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ಬೋಳಿ ಮಕ್ಕಳ ಬ್ಯಾವರ್ಸಿಗಳ ಅಂತ ಅವ್ಯಾಚ ಶಬ್ದಗಳಿಂದ ನಿಂದಿಸುತ್ತಾ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸೌಜನ್ಯ ಪರ ಹೋರಾಟಗಾರರನ್ನು ತಳ್ಳಲು ಪ್ರಯತ್ನಿಸಿದಾಗ ತಳ್ಳಾಟ ಶುರುವಾಗಿದೆ. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣವರು ಚಾನೆಲ್ನವರನ್ನು ಆಸ್ಪತ್ರೆಯ ಒಳಗಡೆ ಕರೆದುಕೊಂಡು ಹೋಗಿ ಕೂರಿಸಿದ್ದು, ಈ ಸಮಯ ಸುವರ್ಣ ಚಾನೆಲ್ನ ವರದಿಗಾರರು ಸುಮ್ಮನಿರದೆ ವರದಿ ಮಾಡುತ್ತೇವೆ ಅಂತ ಆವೇಶದಿಂದ ಕರೆ ಮಾಡುತ್ತಿದ್ದು, ಕೆಲವೇ ಸಮಯದಲ್ಲಿ ಸುವರ್ಣ ವಾಹಿನಿಯಲ್ಲಿ ಅಜಿತ್ ಹನುಮಕ್ಕನವರೆನ್ನುವ ನ್ಯೂಸ್ ಆ್ಯಂಕರ್ ಸುವರ್ಣ ನ್ಯೂಸ್ ವರದಿಗಾರರ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿಯಿಂದ ಹಲ್ಲೆ ಎನ್ನುವಂತಹ ಸುಳ್ಳು ಸುದ್ದಿ ಪ್ರಸಾರ ಮಾಡಲು ಆರಂಭಿಸಿದ್ದು, ಘಟನೆಯ ಬಗ್ಗೆ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿದ ಸುವರ್ಣ ನ್ಯೂಸ್ ಆ್ಯಂಕರ್ ಹಾಗೂ ಅವ್ಯಾಚ್ಯವಾಗಿ ನಿಂದಿಸಿದ ವರದಿಗಾರ ಹಾಗೂ ಕ್ಯಾಮರಾಮ್ಯಾನ್ ರವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಈ ಒಂದು ಎಫ್ I ಆರ್ನಲ್ಲಿ ರಿಜಿಸ್ಟರ್ ಮಾಡಿಕೊಳ್ಳಲಾಗಿದೆ. ಈ ಒಂದು ವರದಿಯನ್ನು ಫಿರ್ಯಾದಿಯವರಿಗೆ ಅವರದೇ ಭಾಷೆಯಲ್ಲಿ ವಿವರಿಸಿ ಓದಿ ಹೇಳಲಾಗಿದೆ ಅಂತ ಬರೆದಿದೆ. ಇಲ್ಲಿ ಪೊಲೀಸ್ ಅಧಿಕಾರಿಯು ತನಿಖೆಗೆ ಸ್ಥಳಕ್ಕೆ ಧಾವಿಸದಿದ್ದಲ್ಲಿ ಅಥವಾ ತನಿಖೆ ಮಾಡಲು ನಿರಾಕರಿಸಿದಲ್ಲಿ ಕಲಂ ಒನ್ ಫಿಫ್ಟಿ ಸೆವೆನ್ ಪ್ರಕಾರ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಯಡಿ ಕಾರಣವನ್ನು ದಾಖಲಿಸಬೇಕು, ತನಿಖೆ ನಡೆಸಲಾಗುವುದು ಅಂತ ಇಲ್ಲಿ ಹೇಳಿದ್ದಾರೆ. ಫಿರ್ಯಾದಿಯ ಏನು ಸಹಿ ಕೂಡ ಇದೆ. ಓಕೆ, ಇನ್ನು ಠಾಣಾಧಿಕಾರಿಯ ಸಹಿ ಕೂಡ ಇದೆ. ಎಲ್ಲವೂ Satish Naik. Okay, so F I R ದಾಖಲಾಗಿರುವಂತಹ ಉತ್ತಮ ಬೆಳವಣಿಗೆ. ಈ ಒಂದು ಎಫ್ ಐ ಆರ್ ದಾಖಲಾದರೆ ಮಾತ್ರ ಸಾಧ್ಯ ಇಲ್ಲ. ಯಾಕಂತಂದರೆ ಅಜಿತ್ ಹನುಮಕ್ಕನವರ ಮೇಲೆ ರಿಲಿಜಿಯಸ್ ಬೇಸ್ಡ್ ಆಗಿ ಒಂಬೈನೂರರಿಂದ ಸಾವಿರ ಎಫ್ ಐ ಆರ್ಗಳು ದಾಖಲಾಗಿದ್ವು. ಆದರೆ ಯಾವುದೇ ಪ್ರಕರಣ ಕೂಡ ಒಂದು ಹೆಜ್ಜೆ ಮುಂದಡಿಟ್ಟಿರಲಿಲ್ಲ. ಕಾನೂನು ವ್ಯವಸ್ಥೆ ಅಷ್ಟೊಂದರ ಮಟ್ಟಿಗೆ ಹದಗೆಟ್ಟಿದೆ. ಯಾವುದೇ ಪ್ರಕಾರಗಳಲ್ಲೂ ಈ ಒಂದು ವ್ಯಕ್ತಿಯನ್ನು ಅಲುಗಾಡಿಸಲು ಆಗ್ತಿಲ್ಲ. ಅಷ್ಟೊಂದು ಪ್ರಬಲವಾಗಿ ಆತನಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ರಾಜಕಾರಣಿಗಳಿರ್ಬೋದು ಅಥವಾ ಯಾವುದೇ ಧರ್ಮಾಧಿಕಾರಿನೋ ಯಾರೋ ಇನ್ಯಾರೋ ಇರ್ಬೋದು. ಮಾಧ್ಯಮ ಅಂದರೆ ಅದೊಂದು ವಸ್ತುನಿಷ್ಠ ವರದಿ ಪ್ರಕಟ ಮಾಡಬೇಕು. ಯಾರಿಗೋ ಯಾರದೋ ದುಂಬಾಲಿಗೆ ಬಿದ್ದು ಯಾರನ್ನೋ ರಕ್ಷಣೆ ಮಾಡೋಕ್ಕೋಸ್ಕರ ಯಾರಿಗೋ ಬೇಕಾಗಿ ವರದಿಗಳನ್ನು ಮಾಡೋದಲ್ಲ. ಇವಿಷ್ಟು ವರದಿಗಾರನಿಗೆ ಗೊತ್ತಿರಬೇಕಾದಂತಹ ವಿಚಾರ. ಇನ್ನು ಸೌಜನ್ಯ ಹೋರಾಟಗಾರರಿಗೆ ಅಜಿತ್ ಹನುಮಕ್ಕನವರ ಮೇಲೆ ಮೊದಲೇ ಕೋಪ ಇದೆ. ಅಂದರೆ ಸೌಜನ್ಯ ಹೋರಾಟದಲ್ಲಿ ಯಾವುದೇ ವಿಚಾರಗಳನ್ನು ಹಾಕ್ತಾ ಇರಲಿಲ್ಲ, ಮಾತ್ರವಲ್ಲ ಒಪ್ಪೋಸ್ ಮಾಡಿ ವಿಚಾರವನ್ನು ಹಾಕ್ತಾ ಇದ್ದ. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಅಜಿತ್ ಎನ್ನುವಂಥವ ಜೈನ ವ್ಯಕ್ತಿಯಾಗಿದ್ದು ಆತ ತನ್ನ ಜೈನ ಬಸದಿಯನ್ನು ಸಂರಕ್ಷಣೆ ಮಾಡೋಕ್ಕೋಸ್ಕರ ಇನ್ನಿಲ್ಲದ ಕಸರತ್ತನ್ನು ಮಾಡ್ತಾ ಇದ್ದಾನೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಸ್ನೇಹಿತರೆ, ಇದುವಿಷ್ಟು ಎಫ್ ಐ ಆರ್ನ ದಾಖಲು ಮಾಡಿದಂತಹ ಪ್ರತಿಯ ಬಗ್ಗೆ ಮಾಹಿತಿ. ಇನ್ನಷ್ಟು ಮಾಹಿತಿಗಳೊಂದಿಗೆ ನಾವು ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.